ಮನೆಗೆ ದರಿದ್ರ ಮತ್ತು ಬಡತನ ಬರಲು ಇವು ಕಾರಣಗಳಾಗಿರಬಹುದು, ಗಮನಿಸಿ. ಸ್ನಾನದ ಮನೆಯ ಬಾಗಿಲು ಸದಾ ತೆರೆದಿರುವುದು. ಸ್ನಾನದ ಮನೆಯ ಬಾಗಿಲು ಯಾವಾಗಲೂ ಮುಚ್ಚಿರಬೇಕು. ಅದು ತೆರೆದಿದ್ರೆ ಮನೆಗೆ ಬಡತನ, ದರಿದ್ರ ಬಂದು ವಕ್ಕರಿಸುತ್ತೆ. ಪ್ರತಿ ಸಾರಿ ಮನೆಯಲ್ಲಿ ಹೆಚ್ಚು ಅಡುಗೆ ಮಾಡಿ ಬೀಸಾಡುವುದು ಮಾಡಬಾರ್ದು. ಯಾವಾಗಲೂ ಹಲ್ಲು ಕಚ್ಚುವುದನ್ನು ಮಾಡಲೇಬಾರ್ದು. ಯಾವಾಗಲೂ ಬೇರೆಯವ್ರ ಹತ್ರ ಉಪ್ಪು, ಹುಣಸೆ ಹಣ್ಣು, ಮೊಸರನ್ನು ತೆಗೆದುಕೊಳ್ಳುವುದು ಮಾಡಬಾರ್ದು. ಮನೆಯಲ್ಲಿ ದೇವರ ದೀಪ ಹಚ್ಚದೇ ಇರುವುದು, ಮುರಿದ ಬಾಚಣಿಗೆಯಲ್ಲಿ ತಲೆ ಬಾಚ್ಕೊಳ್ಳೋದು, ಒಡೆದ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋದು ಮಾಡಲೇಬಾರ್ದು. ಕೊಳಕಾದ ಹರಿದ ಬಟ್ಟೆಗಳನ್ನು ಯಾವಾಗಲೂ ಧರಿಸಲೇಬಾರ್ದು. ತಿನ್ನುವ ತಟ್ಟೆಯನ್ನು ತೊಡೆ ಮೇಲೆ ಇಟ್ಕೊಂಡು ತಿನ್ನೋದು ಮಾಡಬಾರ್ದು. ನೆಲದ ಮೇಲೆ ಅಥವಾ ಟೇಬಲ್ ಮೇಲೆ ಇಟ್ಕೊಂಡು ತಿನ್ನಬೇಕು. ಎಂಜಲ್ ಕೈಯಲ್ಲಿ ಬೇರೆಯವ್ರಿಗೆ ಊಟವನ್ನು ಬಡಿಸಬಾರ್ದು. ಎಡಗೈಯಿಂದ ಉಪ್ಪನ್ನು ಅಡುಗೆಗೆ ಹಾಕಬಾರ್ದು. ಮನೆಗೆ ಬಂದ ಅತಿಥಿಗಳಿಗೆ ಸತ್ಕಾರ ಮಾಡಬೇಕು. ಅವರ ಮನಸ್ಸನ್ನು ನೋಯಿಸಬಾರ್ದು. ಪೊರಕೆಯನ್ನು ಕಾಲಿನಿಂದ ತುಳಿಬಾರ್ದು. ಕಸವನ್ನು ಸಂಜೆ ವೇಳೆ ಹೊರಗಡೆ ಹಾಕಬಾರ್ದು.